ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ರಾಜ್ಯದಲ್ಲಿರುವ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಹುದ್ದೆಗಳು ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಬೇಕು ನೀವು ಎಲ್ಲಿವರೆಗೂ ಪ್ರಾರಂಭಿಸಲ್ವೋ ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ನಮ್ಮ ಕೊಡ್ತೀನಿ ನಮ್ಮ ಬೇಡಿಕೆ ಇಲ್ಲಿರಬೇಕು ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಾವು ಕೇಳ್ತಾ ಇರೋದು ನ್ಯಾಯ ಕೇಳ್ತಾ ಇದೀವಿ ನಿಮ್ಮ ಮನೆಯಿಂದ ಏನ್ ಕೇಳ್ತಾ ಇಲ್ಲ ನಾವು ಪೇ ಮಾಡ್ತಾ ಇರೋ ಬನ್ನಿ ಪೇ ಮಾಡ್ತಾ ಟ್ಯಾಕ್ಸ್ ಬನ್ನಿ ಪೇ ನಿಮ್ಮ ಮನೆ ಮಠ ಮಾರ್ಬಿಟ್ಟು ನಮಗೆ ನೇಮಕಾತಿ ಮಾಡಿ ಅಂತ ಕೇಳ್ತಾ ಇಲ್ಲ ನಾವು ಪೇ ಟ್ಯಾಕ್ಸ್ ಮನೆಯಿಂದ ನೀವು ನೇಮಕಾತಿ ಪ್ರಾರಂಭಿಸಿ ಆರು ವರ್ಷ ಆಗಿದೆ ಸ್ವಾಮಿ ಆರು ವರ್ಷ ಆಗಿದೆ ಯಾವುದು ನೇಮಕತೆ ಆಗಿಲ್ಲ ಕೂಡಲೇ ಆರು ವರ್ಷದಿಂದ ಏನು ನೇಮಕಾತಿ ಆಗಿಲ್ಲ ನೀವು ಆರು ವರ್ಷ ಮೇಮಿತಿ ಹೆಚ್ಚಿಸಿ ಆರು ವರ್ಷ ವಯೋಮಿತಿ ಹೆಚ್ಚಿಸಿ ಪ್ರತಿಯೊಂದು ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದ ಟೈಮ್ ಟು ಟೈಮ್ ನೆಕಮಿಟ್ಟು ಪ್ರಾರಂಭ ಮಾಡಿ ನೀವು ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ನಮ್ಮ ರಾಜ್ಯ ಇನ್ನೊಂದು ನಿರ್ಮಾಣ ಆಗುತ್ತೇಡ ಪೇ ಮಾಡ್ತಾ ಇರೋದು ಟ್ಯಾಕ್ಸ್ ನಮ್ಮ ಅಂತ ನಾವ್ ಯಾವ್ದೇ ಕಾರಣಕ್ಕೂ ಹಾನಿ ಮಾಡಲ್ಲ ನಾವ್ ನಾಟ ಇರೋದು ನಿಮ್ಮನ್ನ ಅಧಿಕಾರಿಗಳ ಕೆಳಗೆ ಇಳಿಸಿದ ಹೊರತು ನಮ್ಮ ಬೇಡಿಕೆ ನಲ್ಲಿ ಬೇರೆವರೆಗೂ ನಮ್ಮ ಹೋರಾಟ ಮಾತ್ರ ಯಾವುದೇ ಮಾಡಲ್ಲ ನಮ್ಮ ಹೋರಾಟ ನಿಲ್ಲಿಸ್ಬೇಕು ಅಂದ್ರೆ ನಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ನಿರ್ಮಿಸಬೇಕು